ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತು ಮೆಂತ್ಯ ಚಪಾತಿ ಮಾಡ್ತಿದ್ದೆ, ಹೇಗೆ ಮಾಡೋದು ಅಂತ ನೋಡೋಣ.
ನಮ್ಮ ಮನೆಗೆ ಸೂರ್ಯನ ಬೆಳಕು ಆ ಕಿಟಕಿ ಓಪನ್ ಮಾಡಿದ್ರೆ ತುಂಬ ಚೆನ್ನಾಗಿ ಬೆಳಕು ಬರುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬೆಳಕು ಬರುತ್ತೆ ಅಂತ. ಹಾಗೆ ನಾನಿಲ್ಲಿ ಫಸ್ಟಿಗೆ ಇಲ್ಲಿ ಗೋಧಿ ಹಿಟ್ಟನ್ನು ಒಂದೆರಡು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪಿತ್ತು ಮನೇಲಿ, ಹಾಗಾಗಿ ಮಕ್ಕಳು ಹಾಗೆ ಇದು ಮಾಡಿದ್ರೆ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಮಿಕ್ಸಿಲಿ ಅದನ್ನ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಚಪಾತಿ ಹಿಟ್ಟಿನ ಜೊತೆ ನಾನು ಕಲಸಿಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ರುಬ್ಬಿರೋಂಥ ಮೆಂತ್ಯ ಸೊಪ್ಪೊಂದು ಇದೆಲ್ಲ ಹಾಕಿ ಕಲಸಿಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ತರಕಾರಿ ಪಲ್ಯ ಮಾಡ್ತಿದ್ದೆ. ಅದಕ್ಕೆ ನಾನಿಲ್ಲಿ ತೆಂಗಿನಕಾಯಿ, ಟೊಮೊಟೊ ಹಣ್ಣು ಮತ್ತು ಸಾಂಬಾರು ಪುಡಿ ಹಾಕಿ ಒಂದು ಮಸಾಲೆ ರೆಡಿ ಮಾಡಿಕೊಂಡೆ. ಫಸ್ಟಿಗೆ ನಾನಿಲ್ಲಿ ತರಕಾರಿಗಳನ್ನು ಏನೇನು ತರಕಾರಿ ಇತ್ತು ಮನೇಲಿ ಅದನ್ನು ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಎಣ್ಣೆ ಕಾಯಲಿಕ್ಕಿಟ್ಟು ಫಸ್ಟು ನಾನು ಈರುಳ್ಳಿನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ನಾನು ಹೆಚ್ಚಿಟ್ಕೊಂಡಿರೋವಂಥ ತರಕಾರಿಗಳನ್ನೆಲ್ಲ ಫ್ರೈ ಮಾಡ್ಕೊತೀನಿ ಹಾಕ್ಕೊಂಡು. ಹಾಗೆ ಸ್ವಲ್ಪ ಉಪ್ಪು ಹಾಕೋಬೇಕು. ಅದಾದಮೇಲೆ ಸ್ವಲ್ಪ ಚಕ್ಕೆ ಪುಡಿ ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಕೊಂಡಿರೋ ಅಂಥದ್ದನ್ನ ಖಾರನ ಇದ್ರ ಇದ್ರ ಜೊತೆ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಎಷ್ಟು ಬೇಕು ನೀರು, ಒಂದು ಗೊಜ್ಜು ಟೈಪು ಅಷ್ಟು ನೀರು ಹಾಕ್ಕೊಂಡು ಟೇ ತಿರ್ಗಾ ರುಚಿ ನೋಡಿಕೊಂಡು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮ ತರಕಾರಿ ಪಲ್ಯ ರೆಡಿ. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಸಿಂಪಲ್ ಆ್ಯಂಡ್ ಈಸಿ ಕೂಡ ಮಾಡೋದು. ಪಲ್ಯ ರೆಡಿ ಆಯಿತು. ಬನ್ನಿ ಇವಾಗ ನಾವು ಚಪಾತಿ ಮಾಡ್ಕೊಳ್ಳೋಣ. ನಾನು ಕಲಸಿಟ್ಟಿದ್ದೆ ಸ್ವಲ್ಪ ಫರ್ಮೆಂಟೇಷನ್ ಆಗಲಿ ಚೆನ್ನಾಗಿ ಅಂತ. ಚಪಾತಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗ ಅಂತೂ ಏನು ಮಮ್ಮಿ ಇದು ತುಂಬ ಗ್ರೀನ್ ಗ್ರೀನ್ ಥರ ಇದೆಲ್ಲ ಏನಕ್ಕೆ ಅಂತ ಕೇಳ್ತಿದ್ರು. ಇವತ್ತು ಸ್ಪೆಷಲಾಗಿ ಮಾಡಿದ್ದೀನಿ ಅಂತ ನಾನು ಏನೇನೋ ಹೇಳ್ತಿದ್ದೆ. ಮಾಡಿಕೊಟ್ಮೇಲೆ ಚೆನ್ನಾಗಿದೆ ಅಂತ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂದರು ಇಬ್ಬರೂ ಕೂಡ. ಹಾಗೆ ಇದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಿಮಗೂ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಈ ಥರ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಮಕ್ಕಳು ತುಂಬ ಇಷ್ಟ ಇಷ್ಟಪಟ್ಟು ತಿಂತಾರೆ, ಹಾಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ನಾನು ಚಪಾತಿ ಮಾಡಿಕೊಟ್ಟು ತಿಂಡಿ ಎಲ್ಲ ಮುಗಿಸಾಯಿತು. ಇನ್ನು ಮಧ್ಯಾಹ್ನ ಊಟಕ್ಕೆ ಹಾಗೆ ಸಂಜೆಗೂ ಆಗುತ್ತೆ ಸಾಂಬಾರು ಅಂದ್ಕೊಂಡು ನಾನು ಹುರುಳಿಕಾಳು ತೊಗೊಂಡು ಸಾಂಬಾರು ಮಾಡ್ತಿದ್ದೆ. ನಾನಿಲ್ಲಿ ಮೊದಲಿಗೆ ಹುರುಳಿಕಾಳು ತೊಳೆದಿಟ್ಕೊಂಡು ಹಾಗೆ ಒಂದು ಐದು ಟೊಮೊಟೊ ಹಣ್ಣನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕುಕ್ಕರಲ್ಲಿ ವಿಷಲ್ಗೆ ಹಾಕೋಕೆ ಇಟ್ಟಿದ್ದೀನಿ. ಒಂದು ಐದು ವಿಷಲ್ ಆಗಬೇಕು. ಹಾಗೆ ನೋಡಿ ಇಲ್ಲಿ ನನ್ನ ಮಕ್ಕಳಿಬ್ರು ನನಗೆ ಹೆಲ್ಪ್ ಮಾಡಲಿಕ್ಕೆ ಅಂತ ಬಂದಿದ್ದಾರೆ. ಒಬ್ಬ ಕಾಯಿ ತುರ್ಕೊಡ್ತಿದ್ದಾನೆ, ಹಾಗೆ ಇನ್ನೊಬ್ಬ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲನೂ ಸುಲಿದು ಕೊಡ್ತಿದ್ದಾನೆ. ನಾನು ಈರುಳ್ಳಿ ಹೆಚ್ಕೊಂಡು ನೋಡಿ ಇಲ್ಲಿ ರೆಡಿ ಮಾಡ್ಕೊತಿದ್ದೀನಿ ಸ್ವಲ್ಪ ಖಾರ ರುಬ್ಕೊಳ್ಳೋಕ್ಕೆ ಸಾಂಬಾರಿಗೆ. ನಾನಿಲ್ಲಿ ಹುರುಳಿಕಾಳು ಬಸ್ ಸಾಂಬಾರು ಮಾಡ್ತಿರೋದು. ಇಲ್ಲಿ ಸುಟ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಹಸಿ ಬೆಳ್ಳುಳ್ಳಿ, ಹಸಿ ಈರುಳ್ಳಿ, ಹಾಗೆ ಹಸಿ ತೆಂಗಿನಕಾಯಿ, ಕಾ ಸಾಂಬಾರು ಪುಡಿ, ಹಾಗೆ ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಇಷ್ಟನ್ನು ನಾನು ಹಾಕ್ಕೊಂಡು ಖಾರ ರುಬ್ಬಿಟ್ಕೊಂಡೆ. ಹಾಗೆ ಇಲ್ಲಿ ನಾನು ಒಗ್ಗರಣೆಗೆ ಕಾಯಿ ತುರಿ ಇಟ್ಕೊಂಡಿದ್ದೀನಿ ಕಾಳು ಪಲ್ಯಕ್ಕೆ.
ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹೆಚ್ಕೊಂಡು ಕಾಯಿ ತುರಿದು ಇಟ್ಕೊಂಡಿದ್ದೀನಿ.
ಇವಾಗ ಕಾಳು ಬೇರೆ ಮತ್ತು ಅದ್ರದ್ದು ರಸ ಬೇರೆ ಮಾಡ್ಕೊಂಡು ಸಪ್ರೇಟ್ ಸಪ್ರೇಟ್ ಮಾಡ್ಕೊಬೇಕು.
ಹಾಗೆ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡಿದ್ದೀನಿ. ಸಾಂಬಾರು ಒಗ್ಗರಣೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ.
ಅದನ್ನು ಸ್ವಲ್ಪ ಹಾಕ್ಕೊಂಡು ರುಬ್ಬಿಟ್ಕೊಂಡೆ.
ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ.
ವಿಷಲ್ ಇವಾಗಲ್ವ ತೆಗೆದಿದ್ದು, ಹಾಗಾಗಿ ಅದನ್ನು ಲಾಸ್ಟಿಗೆ ರುಬ್ಬಿಟ್ಕೊಂಡು ನೀರು ಸಪ್ರೇಟ್ ಮಾಡಿದ್ನಲ್ಲ ಅದ್ರ ಜೊತೆಗೇ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿಟ್ಟೆ.
ನೋಡಿ ಇವಾಗ ಕಾಳು ವಿಷಲ್ ಆಯಿತು.
ಇವಾಗ ನಾನಿಲ್ಲಿ ಸಾಂಬಾರಿಗೆ ಜೀ
ಸ್ವಲ್ಪ ಎಣ್ಣೆ ಹಾಕಿ, ಹಾಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕಿ, ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನೂ ಕೂಡ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಅದು ಮತ್ತು ಕಟ್ಟಿನ ಸಾರು ಎಲ್ಲನೂ ಹಾಕ್ಕೊಂಡು, ಹಾಗೆ ಸಾಂಬಾರಿಗೆ ನೀರು ಎಷ್ಟು ಬೇಕು ನಮ್ಮ ಅಳತೆಗೆ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಎರಡು ಕುದಿ ಬೇಯಿಸಿ, ಮೊದಲೇ ಸಾಂಬಾರಿಗೆ ನಾವು ಕಾಳು ಬೇಯಲಿಕ್ಕೆ ಉಪ್ಪು ಹಾಕಿದ್ವಲ್ಲ, ಹಾಗಾಗಿ ರುಚಿ ಇರುತ್ತೆ. ಎಷ್ಟು ಬೇಕಷ್ಟು ಇನ್ನೊಂದು ಸ್ವಲ್ಪ ರುಚಿ ನೋಡ್ಕೊಂಡು ಉಪ್ಪು ಹಾಕಿದ್ರೆ ಸಾಂಬಾರು ರೆಡಿಯಾಗುತ್ತೆ. ಬನ್ನಿ ಇವಾಗ ಇಲ್ಲಿ ಕಾಳು ಪಲ್ಯಕ್ಕೆ ಒಗ್ಗರಣೆ ಹಾಕ್ತಿದ್ದೀನಿ. ಫಸ್ಟಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಜಜ್ಕೊಂಡಿರೋಂಥ ಬೆಳ್ಳುಳ್ಳಿನೂ ಕೂಡ ಇದಕ್ಕೂ ಸ್ವಲ್ಪ ಹಾಕಿ, ಹಾಗೆ ಮೆಣಸಿನ್ಕಾಯಿ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿನೂ ಕೂಡ ಹಾಕಿ ಫ್ರೈ ಮಾಡಿಕೊಂಡು ನಾವು ಬೇಯಿಸಿ ಇಟ್ಕೊಂಡಿರೋಂಥ ಕಾಳು ಮತ್ತು ಕಾಯಿ ತುರಿ, ಸ್ವಲ್ಪ ಸಾಂಬ ಸಾಂಬಾರು ಸೊಪ್ಪು ಇದೆಲ್ಲನೂ ಹಾಕಿದ್ರೆ ಕಾಳು ಪಲ್ಯ ರೆಡಿ. ಮುದ್ದೆ ಜೊತೆ ಅಂತೂ ಊಟ ಮಾಡಲಿಕ್ಕೆ ಸಖತ್ತಾಗಿರುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾನಿಲ್ಲಿ ಮುದ್ದೆ ಜೊತೆ ಪ್ಲೇಟಿಂಗ್ ಮಾಡಿರೋದ ಊಟದ್ದು ವೀಡಿಯೋನೇ ರೆಕಾರ್ಡ್ ಮಾಡ್ಕೊಂಡಿಲ್ಲ, ಏನು ಮಾಡೋಕ್ಕಾಗುತ್ತೆ, ಮರ್ತೋಯ್ತು. ಊಟ ಅಂತೂ ತುಂಬ ರುಚಿಯಾಗಿತ್ತು. ನೀವು ಒಂದು ಸರ್ತಿ ಇದೇ ಥರ ಟ್ರೈ ಮಾಡಿ. ಸಾಂಬಾರು ಮತ್ತು ಕಾಳು ಪಲ್ಯ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮನೇಲಿ ಮಕ್ಕಳಿದ್ಮೇಲೆ ಏನೇನಾದರೂ ಕೇಳ್ತಾ ಇರ್ತಾರೆ. ಹಾಗಾಗಿ ನಾನು ಮನೇಲಿ ಸ್ವಲ್ಪ ರವೆ ಉಂಡೆ ಮಾಡಿದ್ದೆ, ಅದನ್ನು ಸ್ವಲ್ಪ ವೀಡಿಯೋ ಹಾಕಿದ್ದೀನಿ ನೋಡಿ. ಹಾಗೆ ಅಮ್ಮನ ಮನೆಗೆ ಹೋಗಬೇಕಾಗಿತ್ತು, ಹಾಗಾಗಿ ಇವ್ರಿಗೂ ಆಗುತ್ತೆ, ಹಾಗೆ ಊರಿಗೂ ತೊಗೊಂಡೋಗ್ಬೋದು ಅಂದ್ಕೊಂಡು ರವೆ ಉಂಡೆ ಮಾಡ್ತಿದ್ದೆ ನಾನು.
ತುಪ್ಪದಲ್ಲಿ ರವೆ.
ರವೆ ಮತ್ತು ಗೋಡಂಬಿ, ದ್ರಾಕ್ಷಿ ಇದೆಲ್ಲನೂ ರವೆ ಜೊತೆನೇ ಹಾಕ್ಕೊಂಡು ತುಪ್ಪದಲ್ಲಿ ಹುರ್ಕೊಬೇಕು. ಅದು ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ನಾವು ಕಾಯಿಸಿದ್ದಂಥ ಹಾಲನ್ನು ಇದರ ಜೊತೆ ಹಾಕ್ಕೊಂಡು, ಹಾಗೆ ಕೊಬ್ಬರಿ ತುರ ಕೊಬ್ಬರಿ ಪುಡಿ, ಹಾಗೆ ಸ್ವಲ್ಪ ಕಾಯಿಸಿದ ಹಾಲು, ಸಕ್ಕರೆ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹದಕ್ಕೆ ಉಂಡೆ ಕಟ್ಟಿದ್ರೆ ರವೆ ಉಂಡೆ ರೆಡಿ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾನು ರವೆ ಉಂಡೆ ಮಾಡಿದ್ರೆ ವೀಡಿಯೋ ಡೀಟೇಲಾಗಿ ತೋರಿಸ್ತೀನಿ ನೋಡಿ. ಇವಾಗ ಹಾಗೆ ಅಮ್ಮನ ಮನೆಗೆ ತೊಗೊಂಡೋಗ್ಬೇಕಾಗಿತ್ತು ಅಂತ ಮಾಡ್ತಿದ್ದೆ. ತುಂಬ ಚೆನ್ನಾಗಿತ್ತು ರವೆ ಉಂಡೆ. ನೆಕ್ಸ್ಟ್ ವೀಡಿಯೋ ಅಮ್ಮನ ಮನೆಯದೇ ವೀಡಿಯೋ ಆಗಿರುತ್ತೆ, ಮಿಸ್ ಮಾಡಬೇಡಿ ನೋಡಿ. ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿತ್ತು ನನ್ನ ಒಂದು ಇವತ್ತಿನ ವ್ಲಾಗ್. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ರಾ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.